ಆಮೇಲೆ ಒಂದು ಬಿಚ್ಚುವಾಗ ನಿನ್ನ ಕರಿತೀನಿ.
ಬಿತ್ತುವ ಕರೀತ್ವ
ಏನು ಕೈಯಲ್ಲಿ ಹಗ್ಗ ಎಲ್ಲ ಇಟ್ಕೊಂಡು ಹೊಂಟಿದ್ಯಲ್ಲ?
ಏನು
ಹಾ, ಅಲ್ಲ ಪಾಪ, ನೀನ್ ಆತ್ಮಹತ್ಯೆ ಮಾಡ್ಕೊಳಕ್ ಹೊಂಟಿದ್ಯಾ? ನಿನ್ ಹೆಂಡತಿ ಜೊತೆ ಬೆಳ್ತನ ಫೈಟಿಂಗ್ ಆಯ್ತಾ ಹೆಂಗೆ?
ಅಲ್ಲ, ಬಿದ್ದು ಮರ ಹತ್ತಿದ ಹೆಂಡತಿಯಲ್ಲಿಂದ ಮರೈತಿ. ಮದುವೆ ಆಗ್ಲಿಲ್ಲ ನಂದು.
ಆಗಿಲ್ಲ ಇನ್ನು, ಮದ್ವೆನೇ ಆಗಿಲ್ಲ.
ಇಲ್ಲ, ಆಗ್ಲಿಲ್ಲ.
ನನಗೆ ಹೆಂಗ್ ಬೇಕಾದಂಗ್ ಮಾತಾಡ್ತೀಯ. ಮದ್ವೆ ಆಗಿಲ್ಲ ಅಂದ್ರೆ ಮತ್ತೆ ಹಗ್ಗ ತಗೊಂಡು ಯಾಕೆ ಉರ್ಲಾಕೊಳಕ್ ಹೊಂಟಿದ್ಯಾ?
ಹಿಂಗ್ ಮಾಡ್ತಾರೆ
ಮರ ಹತ್ತುದು, ಮರ ಹತ್ತಿ ಏನ
ಇಡೋದು ಸಣ್ಣ ಇಡೋದು ಮತ್ತೆ ಹಂಗಾದ್ರೆ ಕಾಲ ಮತ್ತೆ ಬೆಂಗಳೂರು
ಬಾಳ ಹತ್ತುದು ಇಳಿಯೋದು ಮಾಡ್ಬೇಡ ಕಣೋ. ಇರೋವ ಕಟ್ಗಿ ಕಾಲಿದ್ದಂಗ ಅದಾವ, ಮುರಿದೋದಿದಾವು.
ಕಾಲು ಹತ್ತಿರ ಇಳಿದ್ರೆ ನಮ್ಗೆ ದುಡ್ಡು, ನಿಮ್ ನಮ್ಮನೆ ಮಾತ್ರ ಹಾಗೆ ಹೇಗೆ ಹಂಗ್ ಮಾಡಿದ್ರೆ ನಮ್ಗೆ ದುಡ್ಡಿಲ್ಲ.
ಹ್ಮ್ ಹ್ಮ್ ಬೇಕ ಜಾಸ್ತಿ ಹತ್ತೋದು ಇಳಿಯೋದು ಮಾಡ್ಬಾರ್ದು.
ಅದು ನೀವು ಭಯಂಕರ ಶ್ರೀಮಂತರು ಇರೋರಿ ನೀವು.
ಯಾರು ಫುಲ್
ಮತ್ತೆ 10 ಪೈಸೆ 20 ಪೈಸೆದ ಡ್ರೆಸ್ಸು
10 ಪೈಸೆ 20 ಪೈಸೆ ಅಲ್ಲ, ಅದು Fashion fashion.
ಎಲ್ಲ ಆಯ್ತು. Oh my god,
My god. ಹಂಗೆ. ಏಯ್, ಈಗ ನೀನ್ ಎಲ್ಲಿ ಹೊಂಟಿದ್ದು?
ಈ ಕಡೆ ಅವ ಹತ್ಕೊಂಡ್ ಬಿದ್ದವ ಮೇಲೆ ಇಟ್ಕೊಂಡ್ಯಾ ಏನೋ ಗೊತ್ತಿಲ್ಲ.
ಅಂದ್ರೆ ಅವ್ರದ್ದು ಮರ ನೀನೇ ಹತ್ತಿದ್ಯಾ ಅನ್ಸುತ್ತೆ.
ಎಲ್ಲ ಮರ ಹತ್ತಿದ್ದೆ, ಅವ್ ಯಾಕೆ ನೆನ್ಪಿಟ್ಕೊಂಡಿದ್ದೆ? ಅದಕ್ಕೆ ನಿಂಗೆ ಗೊತ್ತಿದ್ದು ಅರ್ಧ ಹತ್ರ ಬಿದ್ದವ. ಏನ್ ಕೇಳಿದ್ರೆ ಹತ್ತುದ ಹಿಂಗೆಯಾ?
ಈಗ ಈ ಕಡೆ ಹೊಂಟಿ.
ಈ ಕಡೆ ಅಲ್ಲಿ ನಿನ್ನ ಹೆಸರೇನು?
ನನ್ನ ಹೆಸರು ಕರೀನಾ.
ನಿಂದೆಯಾ? ಕೊರೋನಾ.
ಕರೋನಾ ಅಲ್ಲ ಏ ಶಾಣ್ಯ, ಕರೀನಾ.
ಹಾ, ಕರೀನಾ ಅಂದ್ರೆ ನೀವು ಹುಟ್ಟಬೇಕಾದ್ರೆ ಕರಿ ಇದ್ರೆ ಹೆಂಗೆ?
ಇಲ್ಲ, ಕರಗಿದ್ದೆ, ಅದಕ್ಕೆ ಕರೀನಾ ಅಂತ ಇಟ್ಟಾರ.
ಅದೇ ಅನ್ಕೊಂಡೆ ನಾನು.
ಹ್ಮ್ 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 ಈಗ ನೀನು ಮರ ಹತ್ತಕ್ ಹೊಂಟಿದ್ಯಾ? ಏನಕ್ಕೆ ಮರ ಯಾಕತ್ತದು?
ಮರ ಯಾಕತ್ತಿರೋ, ಕಾಯಿ ಕೊಯ್ಕತ್ತಿರೋ, ನಿಮ್ದಿದ್ರೆ ಹೇಳು. ಮತ್ತೆ ಹೆಡೆ ತಪ್ಪು ಜಿಯಾನ್ ಹೇಳು, ಕೊಯ್ಯಾಕ
ಕಾಯಿ ಕೊಯ್ಯೋದಿರ್ಲಿ, ಜೊತೆಡ ಕಾಯಿ ಕೊಯ್ಯುವಂತಿ. ಮೊದಲು ನಿನ್ ಸೊಂಟದಾಗ ಐತಲ್ಲ ಕತ್ತಿ, ಜೊತೆಡೋದಿಲ್ಲ ಅದನ್ನ ಗಟ್ಟಿಗೆ ಹಿಡ್ಕೊ, ಇಲ್ಲ ನಿಂದು ಜೊತೆಡೋದು ಏನಾರು ಕೊಯ್ದು ಗೀದಿತ್ತದು.
ಅಡಿಲ್ಲ. ನಿಂದು ಕಣ್ಣು ಇಲ್ಲಿದ್ದ ಹೋಗುದು ಮಾಡಿ ಜೋತಾಡದ ಮನೆ ಬೀಳ್ತಿದ್ದಿಂದೆಲ್ಲ
ಹೌದು, ಮತ್ತ ಸ್ವಾಭಾವಿಕ ಅಲ್ಲ, ಜೊತೆಡೋದು ಕಂಡುಕೊಳ್ಳೋಣ ಕಣ್ಣು ಹೋಗೋದು ಸ್ವಾಭಾವಿಕ.
ಗುಡ್ ಮಾಡೈತಿ ಇದು. ಹೇಗೆ ಹಲ್ಲಾಕ ಬಂದು ಮತ್ತೆ ಎದೆ ತಾಕ ಸಪ್ಟಿಕ್ ಆಗುವುದು.
ಹುಷಾರ್,
ಕಾಣ ವಯಸ್ಸು ಒಂದ್ಸಲ ಗುಡ್ಡೆ.
ನಮ್ಮೂರು ನಮ್ಗೆ ಮೂಲ. ನಂಗೆ ನಾಳೆ ನಿನ್ ಕತ್ತಿ ನಿನ್ಗ ಮೂಲ. ಏನಾರ ಕೊಯ್ಯೋಣ, ನೀ ಹಾಸ್ಪಿಟ್ಲಿಗೆ ಬರೋಣ, ನಾವ ನಿನ್ ಹೊಲಿಗೆ ಹಾಕೋಣ, ಅವೆಲ್ಲ ಯಾಕ್ ಬೇಕಪ್ಪ?
ಅದೇ ಮೊದ್ಲೇ ಯಾರಿಗ್ ಬೇಕು? ಮೊದ್ಲೇ ಏನ್ ಬರೀ ಒಂದ್ ಕಪ್ ಇದು, ಇದು ಮತ್ತೊಂದು ಕಪ್ಪಿ ಆಗೋಗುದು.
ಹ್ಮ್ ಹ್ಮ್ ಮೊದಲೇ ಆಪರೇಷನ್ ಆದ ಡೆಡ್ ಬಾಡಿ ಕಣ್ಣಂಗ್ ಕಾಣಾಕತ್ತಿ ನೀನು.
ಅದೇಯಾ ಈಗ ನೀನ್ ಹೀಟಿಗಾದ್ರೂ ನಾ ದಪ್ಪ ಆಗ್ಬೇಕು ಮರೈತಿ ಸಾಲೆ.
ಹೀಟ ನಾನು ನಿನ್ ಕಾವು ಕೊಡಕ್ ನಾನ್ ಕೋಳಿ, ನೀನ್ ನನ್ ತತ್ತಿನ.
ನೋಡಿ ನೀನ್ ಬರೀ ನೋಡು, ನಿನ್ ಬರೀ ಕೂದಲು ಕಾಣ್ತೆ ನೋಡು, ಹಂಗೆ ಕಾವಿ ಕೂದ್ ಕೂಡ ಹೇಗೆ ಕೂದಂಗ್ ಕಾಣ್ತದೆ.
ಹಾ, ಫ್ಯಾಷನ್ ಕಣೋ, ಫ್ಯಾಷನ್.
ಎಲ್ಲ ಪ್ಯಾಶನೇ ನಿಮ್ದೆಲ್ಲ ಪ್ಯಾಶನ್ ನಾನು ನೋಡಿ.
ನೀನ್ ನೋಡು, ಸೇವಿಂಗ್ ಮಾಡಿಸ್ಕೊಳಕ್ಕೆ ದುಡ್ಡಿಲ್ಲ ಅಂತದ ಅಷ್ಟು ದುಡಿತೀಯ, ಸೇವಿಂಗ್ ಮಾಡಿಸ್ಕೊಳಕ್ ದುಡ್ಡಿಲ್ಲ ನಿಂಗೆ.
ಇದು ಪ್ಯಾಶನ್ ಅಲ್ಲ, ಗಂಡಸ್ತನ.
ಅಂದ್ರೆ ದಾಡಿ ಬಿಟ್ರೆ ಮೀಸಿ ಬಿಟ್ರೆ ಗಂಡಸ್ತನ, ಮೀಸಿ ಇರ್ಲಾರ್ದವ್ರು
ಅದವ್ರಿಗೆ ಕೇಳ್ಕ, ನಂಗೆ ಕೇಳ್ಬಿಡ, ನಂಗಿದಲ್ಲ
ಅಪ್ಪಿ ತಪ್ಪಿ ತಗದಿ ಅಂದ್ರ ನಾ ಹಂಗ ಅನ್ನಕ್ಕೆ. ಮತ್ ಜೀವನದಾಗ ಲೈಫ್ ಲಾಂಗ್ ನಿನ್ನ ದಾಡಿ ಹೋಗಿರ್ಬಾರ್ದು, ಮೀಸಿ ಹೋಗಿರ್ಬಾರ್ದು.
ನೀ ಅಂತ ಆತರ ಏನಾರು ಔಷಧಿ ಕೊಡ್ತೆ.
ಹೋಯ್ತು ನೀ ಅದೇ
ಛೇ, ನಾ ಜೀವನದಲ್ಲ ಮದುವೆ ಆಗೋ ಟೈಮಿಗೂ ನಾ ಇತ್ತಗುವಲ್ಲ, ಇಕ್ಕಂಡೇ ಬಾತಿನಲ್ಲಿ ಕಾಯಿ ತಗುವ.
ಕುತ್ಕೊಂಡೆ ಹೋಗುವ.
ಓ
ಲುಂಗಿ ಎತ್ಕಟ್ಟಿದ್ಯಲ್ಲೋ, ಬಿಚ್ಚು ಅದನ್ನ. ಹೊಸ ಅಂಡರ್ವೇರ್ ತಗೊಂಡಿದೀನಿ ಅಂತ ಎಲ್ಲರಿಗೂ ತೋರ್ಸ್ಕೊಂಡ್ ಅಡ್ಡಾಡ್ತಿದ್ಯಾ?
ಎಲ್ಲ ತೋರ್ಸಿ ಅವ ಮನೆಗೆ ಬಂದವಾಗ ಚಡ್ಡಿ ಮನೇಲಿ ಇತ್ತಂತೆ, ಅವೆಂತ ಕಾಣ್ತಾಂಗ್ರೆ?
ಏನು ಇಲ್ಲದೆ ಕಂಡಿರ್ತೈತಿ, ಮತ್ತೇನಿರುತ್ತಲ್ಲಿ?
ಅದು ನಿಜನು.
ಹಾ, ಅದು ನಿಜಾನೇ. ಈಗ ನೀನ್ ಮರಕ್ಕ ಹತ್ತಕ್ ಹೋಗ್ತಿ, ಬಹಳ ಮರ ಹತ್ತ ಬೇಡ, ಚಲೋ ಅಲ್ಲ.
ಹೌದೌದು,
ಹಾ, ನಿನ್ಗೇನಾರು ರೋಗ ಇದ್ರೆ ಬಲ್ಲಿ ಟೆಸ್ಟ್ ಮಾಡ್ತೀನಿ.
ಯಾವ ರೋಗ ಸದ್ಯಕ್ಕೆ ಯಾವುದಿಲ್ಲ.
ಯಾವುದೇ ಇಲ್ಲ.
I am fit and fine.
ನೀನೇ ಎದ್ರಾಗ್ತಿತ್ತು.
ಎಲ್ಲದ್ರಾಗೂ ಬಿಟ್ಟು ಬೇಕಾದ್ರೆ ಬಂದು ಟೆಸ್ಟ್ ಮಾಡಿ ನೋಡು.
ಹಾ, ನೀನೇ ಹೇಳ್ಬೇಕ. ನಮ್ಮಷ್ಟಕ್ಕೆ ನಾವು ಆರೋಗ್ಯವಂತರಂತ ಹೇಳ್ಕೊಂಡ್ರಲ್ಲ, ಟೆಸ್ಟ್ ಮಾಡಿಸ್ಕೋಬೇಕು ಡಾಕ್ಟರ್ ಕಡೆ.
ಅದು ಟೆಸ್ಟ್ ಮಾಡೋಕೆ ನಮ್ಗೆ ಭಾಳ ಹೆದರಿಕೆ ಈಗೀಗೆ.
ಹಾ, ಯಾಕೋ
ಅದೆಲ್ಲ ಮತ್ತೆ ನೀವು ಒಂದೇ ಕೈಗೆ ಹಾಕ ಬನ್ನಿ, ಮತ್ತೊಂದು ಕೈಗೆ ಏನು ಅಕ್ಷ ಇಲ್ಲ.
ಇನ್ನೊಂದ್ ಕೈಗೆ ಏನೂ ಹಾಕಂಗಿಲ್ಲ, ಕಿತ್ತೋಗಿದೆ ಅದು. ಅದಕ್ಕೆ ಬಾಯ್,
ಚೆಕಪ್ ಹೆಂಗೆ ಚೆಕಪ್ ಹೆಂಗೆ ಮಾಡ್ತೀನಿ ನೀನು?
ನಾ ಸುಮ್ನೆ ಹಿಂಗ್ ನಾಡಿ ಹಿಡಿತೀನಿ, ನಿಂದೆಲ್ಲ ನನಗೆ ಹಿಸ್ಟ್ರಿ ಗೊತ್ತಾಗ್ಬಿಡುತ್ತೆ. ಬಾರ ಇಲ್ಲಿ,
ನಾಡಿ ಹಿಡ್ದು ಕೈನಿದು
ನಿನಗೆ ಸ್ವಲ್ಪ ಏರ್ತಾ ಇದೆ,
ಏರ್ತಾ ಇದೆ.
ಸ್ವಲ್ಪ ಕಡಿಮೆ ಆಗ್ತಾ ಇದೆ.
ಅದೇ ಹಂಗ ಹಂಗಾಯ್ತದು. ಹಿಡಿದು ಬರಾಬರಿ ಏರ್ಬೇಕಾಗಿತ್ತಲ್ಲ
ಏರಿರೋದು
ಟೆಂಪ್ರೇಚರು.
ಅಲ್ಲ, ಅದಲ್ಲ, ಆಯ್ತು ಅದಲ್ಲ, ಏರಿರೋದು ಸ್ವಲ್ಪ BP ಜಾಸ್ತಿ ಆಗಿತ್ತು, ಶುಗರ್ ಸ್ವಲ್ಪ ಕಡಿಮೆ ಇದೆ ಅಂತ ಹೇಳಿದೆ.
ಆದ್ರೂ ನಾನು ನಂಬುದಿಲ್ಲ, ನೀವು ಸೆಕೆಂಡ್ ಇಯರ್ ಕಲ್ತಾರಲ್ಲ.
ಏನಿಲ್ಲ, ಇದ್ರ ಬಗ್ಗೆ ಎಲ್ಲ ನನಗೆ ಗೊತ್ತಾಗತ್ತೆ. ಇದ್ರ ಬಗ್ಗೆ ಎಲ್ಲ ಗೊತ್ತಾಗತ್ತೆ. ನೀನು ನನ್ಕಿಂತ ಜಾಸ್ತಿ ದುಡಿತೀಯಾ?
ಮತ್ತೆ ಒಂದು ಮರಿಕಾಯಿ 50 ರೂಪಾಯಿ,
ಹಂಗಂದ್ರೆ ಒಂದ್ ಮರಕ್ಕೆ 50 ರೂಪಾಯಿ ಅಂದ್ರೆ ಎಷ್ಟು ಮರ ಹತ್ತತಿ ಆ ದಿನ?
ದಿನಕ್ಕೆ 25 ಮರ ಎಷ್ಟಾಯ್ತು ಲೆಕ್ಕ ಹಾಕು.
ಹತ್ತೋದು ಇಳಿಯೋದು, ಹತ್ತೋದು ಇಳಿಯೋದು, ನಡ್ದಾಗ ಏನ್ ತಾಕತ್ತಿರಲ್ಲ.
ನಂಗೆ ತಾಕತ್ತಿಲ್ರಿ, ನಿಂಗೆ ತಾಕತ್ತಿರ್ತಿದಲ್ಲ.
ನಮ್ದಿದ್ರೆ ಏನ್ ಮಾಡೋದು? ನಮ್ ತಾಕತ್ತಿದ್ರೆ ಏನ್ ಮಾಡೋದು?
ಮತ್ತೆ ಸಾವು ಈ ಸತಿ ಸಾಯಿ
ಅಲ್ಲ, ಹಾವು ಹರಿದಾಡ್ತಿರ್ತತಿ, ಕೋಲ ಸರಿ ಇಲ್ಲ ಅಂತಂದ್ರೆ ಏನ್ ಮಾಡೋದು?
ಹಿಡ್ಕೊಂಡು ಬೆಟ್ಟಕ್ಕೆ ಬರೋದು.
ಕಡದ್ರೆ, ಹಾವು ಕಡದ್ರೆ
ನಮ್ಮ ಸತ್ಯ ಅನ್ನೋದು ಸತ್ತೋಗುದು ಅಷ್ಟೇ.
ಒಟ್ಟ ಎಲ್ಲದಕ್ಕೂ ತಯಾರು. ಹೇ, ನನಗ ನಿನ್ನಂತ ಹುಡುಗನ ಬೇಕಾಗಿತ್ತ.
ಎಲ್ಲದಕ್ಕೂ ತಯಾರು. ಹಂಗಾರೆ ಒಂದು ಹೊಡ್ಕೊಂಡು ಬಿಡುವ ಇಲ್ಲಿಯ
ಹಾ, ಹಾಗೆ ಆಗ್ಲಿ.
ಬಾಳ ಹೊತ್ತು ನಿಂತ.
ಬಾದಾಮಿ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಕಿಸ.
ಚೆಲುವಿನ ಚಿತ್ತಾರ, ನಾವು ಹೋಗೋಣ ಎತ್ತರ. ಬಾದಾಮಿ ಪೀಸ ನೀ ಬಾಳ ನೈಸ, ನಾಚೋದ ಹುಡುಗರು ಕೊಡ್ತಾರ ಕಿಸ್ಸ. ಬಾದಾಮಿ ಪೀಸ ನೀ ಬಾಳ ನೈಸ, ಕೊಡ್ತಾರ ಕಿಸ್ಸ. ಚೆಲುವಿನ ಚಿತ್ತಾರ, ನಾವು ಹೋಗೋಣ ಎತ್ತರ. ಚೆಲುವಿನ ಚಿತ್ತಾರ, ನಾವು ಹೋಗೋಣ ಎತ್ತರ.
ಕಾರವಾರ ಹುಡುಗ ನೀ ಬೆಳ್ಳಿ ಕಡಗ, ಏನ್ ಚಂದ ಕಾಣ್ತಿ ನನ್ನ ಕಣ್ಣಾಗ. ಕಾರವಾರ ಹುಡುಗ ನೀ ಬೆಳ್ಳಿ ಕಡಗ, ಏನ್ ಚಂದ ಕಾಣ್ತಿ ನನ್ನ ಕಣ್ಣಾಗ. ಚೆಲುವಿನ
ಮನೆ ಒಳಗ ನೀನಿದ್ದು ಕೈಯನ್ನ ಹೊಡೆಸಿ ಬಾಬಾ ಅಂದಿ. ಮನೆಯೊಳಗ ನೀನಿದ್ದು ಕೈಯನ್ನ ಹೊಡೆಸಿ, ಮನೆಯಾಗ ಯಾರಿಲ್ಲ ಬಾಬಾ ಅಂದಿ. ತಿಕ್ಕಳಿ ತಿಕ್ಕಳಿ ನಮ್ಮೂರ ಒಕಳಿ, ತಿಕ್ಕಳಿ ತಿಕ್ಕಳಿ ನಮ್ಮೂರ ಒಕಳಿ, ಜಾತ್ರಾಗ ಬಾ ಹುಡುಗಿ ಕೊಡ್ತೀನಿ ತಿಕ್ಕಳಿ. ಚೆಲುವಿನ ಚಿತ್ತಾರ, ನಾವು ಹೋಗೋಣ ಎತ್ತರ. ಚೆಲುವಿನ ಚಿತ್ತಾರ, ನಾವು ಹೋಗೋಣ ಎತ್ತರ.
ಜಾತ್ರೆಗ ಬಂದ್ರ ನೀ ಏನ ಕೊಡ್ತಿ, ಹಂಗ ನನ್ನ ನೋಡ್ದೆ ಓಡೋಡಿ ಹೋಗ್ತಿ. ಜಾತ್ರೆಗ ಬಂದ್ರ ನೀ ಏನ ಕೊಡ್ತಿ, ಹಂಗ ನನ್ನ ನೋಡ್ದೆ ಓಡೋಡಿ ಹೋಗ್ತಿ.
ಬಾದಾಮಿ ಪೋರಿ ಜಾತ್ರೆಗ ಬಾ ಹುಡುಗಿ ಕೊಡ್ತೀನಿ ಸೀರಿ. ಬಾದಾಮಿ ಪೋರಿ ಮನಗೆದ್ದ ತೋರಿ ಜಾತ್ರೆಗ.